ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಇತ್ತಿರುವೆ ದರುಶನವ ನೆರೆದಿರುವ ಭಕ್ತರಿಗೆ, ಇತ್ತಿರುವೆ ದರುಶನವ ನೆರೆದಿರುವ ಭಕ್ತರಿಗೆ, ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ, ಮತ್ತೊಮ್ಮೆ ನನ್ನತ್ತ ಹರಿಸು ಕರುಣ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಇರುವಂಥ ಜಾಗವಿದು ದೂರವಿದೆ ಎನಿಸಿತ್ತು, ಬರಲೆಂತು ಸನ್ನಿಧಿಗೆ ನೋವಲಿದ್ದೆ. ಇರುವಂಥ ಜಾಗವಿದು ದೂರವಿದೆ ಎನಿಸಿತ್ತು, ಬರಲೆಂತು ಸನ್ನಿಧಿಗೆ ನೋವಲಿದ್ದೆ. ಬರುವಂಥ ಅವಕಾಶ ನೀಡಿರುವೆ ನೀ ನನಗೆ, ಬರುವಂಥ ಅವಕಾಶ ನೀಡಿರುವೆ ನೀ ನನಗೆ, ಕರುಣೆಯನ್ನು ತೋರಿರುವೆ ನೀನು ತಂದೆ, ಕರುಣೆಯನ್ನು ತೋರಿರುವೆ ನೀನು ತಂದೆ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಬರಿದಾದ ಮನವಿಂದು ತುಂಬಿಹುದು ನಿನ್ನಿಂದ, ಕರುಣದಲ್ಲಿ ಕಂದನನು ನೀನು ಕರೆದೆ. ಬರಿದಾದ ಮನವಿಂದು ತುಂಬಿಹುದು ನಿನ್ನಿಂದ, ಕರುಣದಲ್ಲಿ ಕಂದನನು ನೀನು ಕರೆದೆ. ಅರಿವಿರದೆ ಬಂದಿರುವೆ ಪಾವನದ ಸನ್ನಿಧಿಗೆ, ಅರಿವಿರದೆ ಬಂದಿರುವೆ ಪಾವನದ ಸನ್ನಿಧಿಗೆ, ದರುಶನವ ನೀನಿತ್ತು ನನ್ನ ಪೊರೆದೆ, ದರುಶನವ ನೀನಿತ್ತು ನನ್ನ ಪೊರೆದೆ. ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಹತ್ತೂರ ಒಡೆಯನಿಗೆ ಭಕ್ತಿ ನಮನ. ಕಟ್ಟೆ ಪೂಜೆಯ ಅಂದ ಪೇಟೆ ಸವಾರಿಯ ಚಂದ, ಕಟ್ಟೆ ಪೂಜೆಯ ಅಂದ ಪೇಟೆ ಸವಾರಿಯ ಚಂದ, ದಿಟ್ಟಿ ಕದಲಿಸದಂತೆ ನೋಡಿ ನಿಂತೆ, ದಿಟ್ಟಿ ಕದಲಿಸದಂತೆ ನೋಡಿ ನಿಂತೆ. ಇಟ್ಟಿರುವೆ ಭಕ್ತಿಯನು ಮಾಲಿಂಗೇಶ್ವರನಲ್ಲಿ, ಇಟ್ಟಿರುವೆ ಭಕ್ತಿಯನು ಮಾಲಿಂಗೇಶ್ವರನಲ್ಲಿ, ಕೊಟ್ಟಿರುವೆ ಅವಕಾಶ ನೋಡುವಂತೆ, ಕೊಟ್ಟಿರುವೆ ಅವಕಾಶ ನೋಡುವಂತೆ.
ಪುತ್ತೂರು ಕ್ಷೇತ್ರದಲ್ಲಿ ನೆಲೆಸಿರುವ ಪರಮೇಶ ಹತ್ತೂರ ಒಡೆಯನಿಗೆ ಭಕ್ತಿ ನಮನ, ಹತ್ತೂರ ಒಡೆಯನಿಗೆ ಭಕ್ತಿ ನಮನ.